ನಾಯಕರು ಯಾಕೆ ಬಂದಿಲ್ಲ? ರಾಜ್ಯ ನಾಯಕರು ಇದುವರೆಗೂ ಯಾರು ಬಂದಿಲ್ಲ.
ಬರ್ತಾರೆ. ಆ ಕಡೆ ಚುನಾವಣೆಗಳದಾವಲ್ಲ, ಆ ಕಡೆ ಚುನಾವಣೆಗೆ ನಾವು ಒತ್ತು ಕೊಟ್ಟಿದ್ದೇವೆ. ಆದ್ದರಿಂದ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಶಿವಕುಮಾರ್ ಅವರು ಆ ಕಡೆ ಇದ್ದಾರೆ. ಈಗ ಅಲ್ಲಿ ಮುಗಿತಾ ಬರ್ತದಲ್ಲ, ಅವಾಗ 23ರಿಂದ ಈ ಕಡೆ ಎಲ್ಲರೂ ಬರ್ತೀವಿ.
ಸಚಿವರು ಕೂಡ ಯಾರು ಬಂದಿಲ್ಲ ಅಂತ, ಸಚಿವರು ಕೂಡ ಯಾರು ಈ ಭಾಗದಲ್ಲಿ
ಸಚಿವರು ಯಾರು ಬರ್ಬೇಕಲ್ರಿ? ನಾ ಬಂದೇನಿ, ಲಾಡ್ ಬಂದಾರ, ಶಿವಾನಂದ ಪಾಟೀಲ್ರು ಇಲ್ಲೇ ಅದಾರ, ರುದ್ರಪ್ಪ ಲಮಾಣಿ ಅವರು ಅದಾರ, ಶಿವಣ್ಣವ್ರು ಅದಾರ.
ಬಂದಾರ.
ಯಾರು ಬರ್ಬೇಕು?
ಈ ಲೋಕಸಭಾ ಚುನಾವಣೆ ಫಲಿತಾಂಶ ರಾಜ್ಯ ಸರ್ಕಾರದ ಮೇಲೆ ಪರಿಣಾಮ ಬೀರ್ತದೆ. ರಾಜ್ಯ ಸರ್ಕಾರದ ಮೇಲೆ ಪರಿಣಾಮ ಬೀರ್ತತಿ.
ಪರಿಣಾಮ ಬೀರ್ತದೆ.
ಸರ್ಕಾರ ಬಿದ್ದೋಗುತ್ತೆ ಅಂತ.
ನಮ್ಮ ರಾಜ್ಯ ಸರ್ಕಾರ ಇನ್ನೂ ಗಟ್ಟಿ ಆಗುವಂತೆ ಇದು ಪರಿಣಾಮ ಬೀರ್ತದೆ.
ಸರ್, ಇನ್ನೊಂದು ಬಸವರಾಜ ಬೊಮ್ಮಾಯಿ ಅವರು ಹೇಳ್ತಾರೆ, ನೀವು ಬಹುಮತ ಪಡಲಿಕ್ಕೆ 273 ಕ್ಷೇತ್ರದಲ್ಲಿ ನಿಲ್ಬೇಕು, ಅಷ್ಟೇ ಕ್ಷೇತ್ರದಲ್ಲಿ ನಿಂತಿದ್ದಾರೆ. ಯಾಕಂದ್ರೆ ಅವ್ರ ಬಹುಮತನೇ ಬರೋದಿಲ್ಲ, ಅವ್ರು ನಿಂತಿರೋ ಸಂಖ್ಯೆನೇ ಕಡಿಮೆ ಇದೆ ಅಂತ ಹೇಳ್ತಿದ್ದಾರೆ.
ನೋಡಿ, ನಾವು ಕಾಂಗ್ರೆಸ್ ನೇತೃತ್ವದ ಸರ್ಕಾರವನ್ನು ಸ್ಥಾಪನೆ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ ಅವರು. ಪ್ರಜಾಪ್ರಭುತ್ವದೊಳಗೆ ಕಾಂಗ್ರೆಸ್ ಲೆಡ್ ಗೌರ್ಮೆಂಟ್ ಅಂದ್ರೆ ಏನು?
ಇಂಡಿಯಾ ಮೈತ್ರಿಕೂಟ,
ಇಂಡಿಯಾ ಮೈತ್ರಿಕೂಟದ ಸರ್ಕಾರವನ್ನು ನಾವು ಸ್ಥಾಪನೆ ಮಾಡ್ತೇವೆ.
ಮೈತ್ರಿಕೂಟ.
ಅದಕ್ಕೆ ನಿಂತೇವೆ ಇಲ್ಲ ನಾವು ಇಂಡಿಯಾ ಮೈತ್ರಿಕೂಟದಿಂದ.
ಸಂಗಣ್ಣ ಕರಡಿ ಅವರು ಸರ್.
ಸಂಗಣ್ಣ ಕರಡಿ ಅವರು, ಅವರ ಅಭಿಮಾನಿಗಳೆಲ್ಲ ಅವ್ರಿಗೆ ಕಾಂಗ್ರೆಸ್ಸನ್ನು ಸೇರಬೇಕು ಅಂಥೇಳಿ ಸಾಕಷ್ಟು ಒತ್ತಾಯ ಮಾಡಿದ್ದಾರೆ. ಇವತ್ತು ಅವರು ನಮ್ಮ ಪಕ್ಷವನ್ನು ಸೇರಲಿದ್ದಾರೆ.
ಇದಾರೆ. ಜೊತೆಗೆ ಈ ಗ್ಯಾರಂಟಿಗಳಿಂದ ಬಡವರು ಬಡವರಾಗಿ ಉಳಿತಾ ಇದ್ದಾರೆ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ರಿಯಾಕ್ಷನ್ ಕೊಡ್ತಾರೆ
ಬಡತನ ರೇಖೆಯಿಂದ ಮ್ಯಾಲೆ ತಂದಿದ್ದೇವೆ ಅಂತ ನಾವು ಹೇಳ್ತೇವೆ.
ನೀವು ಹೇಳ್ತೀರಿ? ಹಾ,
ನೀವು ಯುಗಾದಿ ಸಂತಿ ಮಾಡೋಕ್ಕೇನು ಬಂದಿದ್ರಲ್ಲ, ರಂಜಾನ್ ಸಂತಿ ಮಾಡೋಕ್ಕೇನು ಬಂದಿದ್ರಲ್ಲ, ಹೆಣ್ಮಕ್ಳ ಬರಲಿ ಗಂಡು ಮಕ್ಕಳಾರ ಬರಲಿ, ಈ ಹಬ್ಬ ಬಂದಾಗ ಸಾಲ ಮಾಡಿ ಸಂತಿ ಮಾಡೋಕ್ಕೆ ಬರ್ತಿದ್ರು, ಕೈಗಡು ಮಾಡಿ ಸಂತಿ ಮಾಡೋಕ್ಕೆ ಬರ್ತಿದ್ರು, ಬೀಗ್ರ ಹತ್ರ ರೊಕ್ಕ ಇಸ್ಕೊಂಡು ಸಂತಿ ಮಾಡೋಕ್ಕೆ ಬರ್ತಿದ್ರು ಹಬ್ಬದ ಸಂತಿ.
ಯಾರು?
ಈ ಸಲ ಯಾರು ಮಾಡ್ಯಾರ? ಮಹಿಳಾ ಶಕ್ತಿ ಗುಂಪುಗಳೇನಿದ್ವು, ಸ್ತ್ರೀ ಶಕ್ತಿ ಗುಂಪುಗಳು, ಆ ಶಕ್ತಿ ಗುಂಪುಗಳಲ್ಲಿ ನೀವು ಅಂಕಿ ಸಂಖ್ಯೆ ನೋಡ್ರಿ, ಎಷ್ಟು ಮಂದಿ ಈ ಟೈಮ್ನೊಳಗೆ ಹಬ್ಬದ ಟೈಮ್ನೊಳಗೆ ಸಾಲ ತೊಗೊತಿದ್ರು. 20%, 22%ಗೆ ಸಾಲ ತೊಗೊಂತಿದ್ರು. ಈ ಸಲ ಯಾರ ಸಾಲ ತೊಗೊಂಡಿದ್ದು ನೋಡಿದ್ರೇನು ನೀವು?
ಅಲ್ಲ, ಇವೇ ಗ್ಯಾರಂಟಿಗಳು ದಾರಿ ತಪ್ಪಿಸ್ತಾ ಇದಾವೆ ಅಂತ ಹೇಳ್ತಾರೆ.
ಯಾಕೆ ಇದು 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 ಬಡತನವನ್ನು ನಿವಾರಣೆ ಮಾಡಿರ್ತಕ್ಕಂಥ ರೀತಿ. ಇದಕ್ಕಿಂತ ಇನ್ನೊಂದು ಸ್ಪಷ್ಟವಾಗಿರ್ತಕ್ಕಂಥ ಸಾಕ್ಷಿ ಬೇಕಾ? ಈಗ ತಾವು ಹೇಳಿದ್ರಿ ಮಹಿಳೆಯರನ್ನ ದಾರಿ ತಪ್ತಾ ಇದ್ದಾರೆ ಅಂತೇಳಿ ಆಪಾದನೆ ಮಾಡ್ತಾ ಇದ್ದಾರೆ. ನೋಡಿ, ಆ ರೀತಿ ಮಾತನಾಡುವವರು ಅರ್ಥ ಮಾಡ್ಕೋಬೇಕು. ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ, ನೀವೇನು ಹೇಳಿದ್ದೀರಿ ವಿಷಾದ ವ್ಯಕ್ತಪಡಿಸಿದರೆ ಆಗೋದಿಲ್ಲ. ನೀವು ಮಾಡಿರ್ತಕ್ಕಂಥ ಆರೋಪ ಏನಿದೆ ಅದು ಮಹಿಳಾ ಲೋಕಕ್ಕೆ ಕಲಂಕ ತರ್ತಕ್ಕಂಥ ಒಂದು ಆಪಾದನೆ. ಆದ್ದರಿಂದ ತಾವು ಅವರ ಪಾದ ಮುಟ್ಟಿ ಕ್ಷಮೆ ಕೇಳಬೇಕು. ಇಲ್ಲದೆ ಹೋದರೆ ನಿಮ್ಮ ರಾಜಕೀಯ ಭವಿಷ್ಯಕ್ಕೆ ಗಂಡಾಂತರ ಇದೆ, ಅದು ಅಂತ್ಯಕ್ಕೂ ಬರ್ಬೋದು ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ನಿಮ್ಮ ಅಭ್ಯರ್ಥಿ ಮಾಜಿ ಸಿಎಂ
ಮೆರವಣಿಗೆ ಮೂಲಕ ಬಂದು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನು ನಾವು ಇವತ್ತು ಸಂಪರ್ಕಿಸೋದು ಹಾಗೂ ನಮ್ಮ ಅದಕ್ಕೆ ಶಕ್ತಿ ಪ್ರದರ್ಶನರ ಅನ್ರಿ, ಜನಪ್ರೀತಿಯ ಪ್ರದರ್ಶನರ ಅನ್ರಿ, ಆ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ. ಕಳೆದ ಕೆಲವು ದಿವಸಗಳಿಂದ ನಮ್ಮ ಪ್ರಚಾರ ಪ್ರವಾಸ ಏನು ನಡೆದಿದೆ, ಆ ಪ್ರಚಾರ ಪ್ರವಾಸದಲ್ಲಿ ನಮಗೆ ದೊರೆತಿರ್ತಕ್ಕಂಥ ಜನಸ್ಪಂದನೆ ನಮ್ಮ ಆತ್ಮವಿಶ್ವಾಸವನ್ನು ಕುದುರಿಸಿದೆ. ನಾನು ಮುಂಬೈ ಕರ್ನಾಟಕ ಹಾಗೂ ಹೈದರಾಬಾದ್ ಕರ್ನಾಟಕದಲ್ಲಿ ಸುಮಾರು 6 ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ನನ್ನ ಪ್ರವಾಸದ ನಂತರ ನನ್ನ ಅತ್ಯಂತ ಸ್ಪಷ್ಟ ಅನಿಸಿಕೆ, ಅಭಿಪ್ರಾಯ ಹಾಗೂ ವಿಶ್ವಾಸ ಅಂದರೆ ಉತ್ತರ ಕರ್ನಾಟಕದಲ್ಲಿ ಅಂದರೆ ಮುಂಬೈ ಕರ್ನಾಟಕ ಹಾಗೂ ಹೈದರಾಬಾದ್ ಕರ್ನಾಟಕ, ಕಿತ್ತೂರು ಕರ್ನಾಟಕ ಹಾಗೂ KALYAN KARNATAKA, ಇವೆರಡೂ ಭಾಗದಲ್ಲಿ ನಮ್ಮವೇನು 12 ಕ್ಷೇತ್ರಗಳದಾವು. 12 ಲೋಕಸಭಾ ಸೀಟ್ಗಳನ್ನು ನಾವು ಕಾಂಗ್ರೆಸ್ ಪಕ್ಷದವರು ಸ್ವೀಪ್ ಮಾಡ್ತೀವಿ. ಆ 12 ಕ್ಷೇತ್ರಗಳಲ್ಲಿ ನಾವು ಗೆಲುವನ್ನು ಸಾಧಿಸ್ತೀವಿ. ನಾವು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಮೂಲಕ ಕೊಟ್ಟಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಶಿವಕುಮಾರ್ ಅವರ ಮುಖಾಂತರ ಕೊಟ್ಟಿರ್ತಕ್ಕಂಥ ಏನು ಗ್ಯಾರಂಟಿಗಳ ಕಾರ್ಯಕ್ರಮ ಇದೆ, ನಮ್ಮ ಸಚಿವ ಸಂಪುಟ ವಿಶೇಷವಾಗಿ ಅವುಗಳ ಅನುಷ್ಠಾನದಲ್ಲಿ ಮಾಡಿರ್ತಕ್ಕಂಥ ಒಂದು ಕೆಲಸ ನಿಷ್ಠೆಯಿಂದ ಹಾಗೂ ಶ್ರದ್ಧೆಯಿಂದ ಆ ಕಾರ್ಯಕ್ರಮಗಳ ಅನುಷ್ಠಾನ ಮಾಡಿರ್ತಕ್ಕಂಥ ರೀತಿಯಿಂದಾಗಿ ತಮ್ಮೆಲ್ಲರಿಗೆ ಗೊತ್ತಿದ್ದ ಹಾಗೆ ಸುಮಾರು 1 ಕೋಟಿ 10 ಲಕ್ಷ ಬಡ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆ ಎತ್ತಿದ್ದೇವೆ. ಇಂಥ ಒಂದು ಬೃಹತ್ ಕಾರ್ಯಕ್ರಮ ದೇಶದಲ್ಲೇ ಎಲ್ಲಿ ನಡೆದಿಲ್ಲ. ಈ ಕ್ರಾಂತಿಕಾರಿ ಕಾರ್ಯಕ್ರಮದ ಕಾರಣ ನಮ್ಮ ಮಹಿಳಾ ಸಮೂಹ ಅಂತೂ ಸಂಪೂರ್ಣವಾಗಿ ನಮಗೆ ಆಶೀರ್ವಾದ ಮಾಡುವ ಭರವಸೆಯನ್ನು ಕೊಡ್ತಾ ಇವೆ. ಆ ಕುಟುಂಬಗಳಿಗೆ
ಸರ್, ಈಗ
ಸರ್
ನಾನು ಮುಗಿಸ್ತೇನೆ.
ಸರ್.
ನಮ್ಮ.
ನಾಯಕರು ಯಾಕೆ ಬಂದಿಲ್ಲ? ರಾಜ್ಯ ನಾಯಕರು ಇದುವರೆಗೂ ಯಾರು ಬಂದಿಲ್ಲ.
ಬರ್ತಾರೆ. ಆ ಕಡೆ ಚುನಾವಣೆಗಳದಾವಲ್ಲ, ಆ ಕಡೆ ಚುನಾವಣೆಗೆ ನಾವು ಒತ್ತು ಕೊಟ್ಟಿದ್ದೇವೆ. ಆದ್ದರಿಂದ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಶಿವಕುಮಾರ್ ಅವರು ಆ ಕಡೆ ಇದ್ದಾರೆ. ಈಗ ಅಲ್ಲಿ ಮುಗಿತಾ ಬರ್ತದಲ್ಲ, ಅವಾಗ 23ರಿಂದ ಈ ಕಡೆ ಎಲ್ಲರೂ ಬರ್ತೀವಿ.
ಸಚಿವರು ಕೂಡ ಯಾರು ಬಂದಿಲ್ಲ ಅಂತ, ಸಚಿವರು ಕೂಡ ಯಾರು
ಸಚಿವರು ಯಾರು ಬರ್ಬೇಕಲ್ರಿ? ನಾ ಬಂದೇನಿ, ಲಾಡ್ ಬಂದಾರ, ಶಿವಾನಂದ ಪಾಟೀಲ್ ಇಲ್ಲೇ ಅದಾರ, Rudrappa Lamani ಅವರು ಅದಾರ, ಶಿವಣ್ಣವ್ರು ಅದಾರ. ಯಾರು ಬರ್ಬೇಕು?
ಈ ಲೋಕಸಭಾ ಚುನಾವಣೆ ಫಲಿತಾಂಶ ರಾಜ್ಯ ಸರ್ಕಾರದ ಮೇಲೆ ಪರಿಣಾಮ ಬೀರ್ತದೆ, ರಾಜ್ಯ ಸರ್ಕಾರದ ಮೇಲೆ ಪರಿಣಾಮ ಬೀರ್ತತಿ.
ಪರಿಣಾಮ ಬೀರ್ತದೆ. ನಮ್ಮ ರಾಜ್ಯ ಸರ್ಕಾರ ಇನ್ನೂ ಗಟ್ಟಿ ಆಗುವಂತೆ ಇದು ಪರಿಣಾಮ ಬೀರ್ತದೆ.
ಸರ್, ಇನ್ನೊಂದು ಬಸವರಾಜ ಬೊಮ್ಮಾಯಿ ಅವರು ಹೇಳ್ತಾರೆ, ನೀವು ಬಹುಮತ ಪಡಲಿಕ್ಕೆ 273 ಕ್ಷೇತ್ರದಲ್ಲಿ ನಿಲ್ಬೇಕು, ಅಷ್ಟೇ ಕ್ಷೇತ್ರದಲ್ಲಿ ನಿಂತಿದ್ದಾರೆ. ಯಾಕಂದ್ರೆ ಅವ್ರ ಬಹುಮತನೇ ಬರೋದಿಲ್ಲ, ಅವ್ರು ನಿಂತಿರೋ ಸಂಖ್ಯೆನೇ ಕಡಿಮೆ ಇದೆ ಅಂತ ಹೇಳ್ತಿದ್ದಾರೆ.
ನೋಡಿ, ನಾವು ಕಾಂಗ್ರೆಸ್ ನೇತೃತ್ವದ ಸರ್ಕಾರವನ್ನು ಸ್ಥಾಪನೆ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ ಅವರು. ಪ್ರಜಾಪ್ರಭುತ್ವದೊಳಗೆ ಕಾಂಗ್ರೆಸ್ ಲೆಡ್ ಗೌರ್ಮೆಂಟ್ ಅಂದ್ರೆ ಏನು?
ಇಂಡಿಯಾ ಮೈತ್ರಿಕೂಟ,
ಇಂಡಿಯಾ ಮೈತ್ರಿಕೂಟದ ಸರ್ಕಾರವನ್ನು ನಾವು ಸ್ಥಾಪನೆ ಮಾಡ್ತೇವೆ.
ಮೈತ್ರಿಕೂಟ.
ಅದಕ್ಕೆ ನಿಂತೇವೆ ಇಲ್ಲ ನಾವು ಇಂಡಿಯಾ ಮೈತ್ರಿಕೂಟದಿಂದ.
ಸಂಗಣ್ಣ ಕರಡಿ ಅವರು.
ಸಂಗಣ್ಣ ಕರಡಿ ಅವರು, ಅವರ ಅಭಿಮಾನಿಗಳೆಲ್ಲ ಅವ್ರಿಗೆ ಕಾಂಗ್ರೆಸ್ಸನ್ನು ಸೇರಬೇಕು ಅಂಥೇಳಿ ಸಾಕಷ್ಟು ಒತ್ತಾಯ ಮಾಡಿದ್ದಾರೆ. ಇವತ್ತು ಅವರು ನಮ್ಮ ಪಕ್ಷವನ್ನು ಸೇರಲಿದ್ದಾರೆ.
ಇದ್ದಾರೆ. ಜೊತೆಗೆ ಈ ಗ್ಯಾರಂಟಿಗಳಿಂದ ಬಡವರು ಬಡವರಾಗಿ ಉಳಿತಾ ಇದ್ದಾರೆ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ರಿಯಾಕ್ಷನ್ ಕೊಡ್ತಾರೆ?
ಬಡತನ ರೇಖೆಯಿಂದ ಮ್ಯಾಲೆ ತಂದಿದ್ದೇವೆ ಅಂತ ನಾವು ಹೇಳ್ತೀವಿ.
ನೀವ್ ಹೇಳ್ತೀರಿ.
ನೀವು ಯುಗಾದಿ ಸಂತಿ ಮಾಡೋಕ್ಕೇನು ಬಂದಿದ್ರಲ್ಲ, ರಂಜಾನ್ ಸಂತಿ ಮಾಡೋಕ್ಕೇನು ಬಂದಿದ್ರಲ್ಲ, ಹೆಣ್ಮಕ್ಳು ಬರಲಿ ಗಂಡ್ಮಕ್ಳು.
ಯಾರು?